ಈ ಒಂದು ವಿಡಿಯೋದಲ್ಲಿ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಎಸ್ ಇ ಪಿ ಪಠ್ಯಕ್ರಮದ ಬಿ ಸಿ ಎ ಹಾಗೂ ಬಿ ಸಿ ಎ ಡಾಟಾ ಸೈನ್ಸ್ನ ಒಂದನೇ ಸೆಮಿಸ್ಟರ್ನ ಕನ್ನಡ ಭಾಷಾ ವಿಷಯಕ್ಕೆ ಸಂಬಂಧಿಸಿದಂತೆ ಪರಿವಿಡಿಯನ್ನು ನೋಡೋಣ. ಅಂದರೆ ಯಾವ ಯಾವ ಪದ್ಯಪಾಠಗಳು, ಗದ್ಯಪಾಠಗಳು, ನಾಟಕ ಇದೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಹಾಗೆ ಎರಡು ಸಾವಿರದ ಇಪ್ಪತ್ತೈದು ಜನವರಿಯಲ್ಲಿ ನಡೆದ ಬಿ ಸಿ ಎ ಒಂದನೇ ಸೆಮಿಸ್ಟರ್ನ ಕನ್ನಡ ಭಾಷಾ ವಿಷಯದ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಮೊದಲಿಗೆ ಪರಿವಿಡಿಯನ್ನು ನೋಡೋಣ. ಪರಿವಿಡಿಯಲ್ಲಿ ಒಟ್ಟು ನಾಲ್ಕು ಭಾಗಗಳನ್ನು ನೀಡಲಾಗಿದೆ. ಭಾಗ ಒಂದರಲ್ಲಿ ಒಂದನೆಯದು ಕಾಣಿಕೆ, ಬಿ ಎಂ ಶ್ರೀಕಂಠಯ್ಯ, ಇದು ಪದ್ಯಪಾಠವಾಗಿದೆ. ಎರಡನೆಯದು ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು, ಕುವೆಂಪು, ಇದು ಕೂಡ ಪದ್ಯಪಾಠ ಆಗಿದೆ. ಮೂರನೆಯದು ಎಣ್ಣೆ ಚಿಮಣಿ ಎಣ್ಣೆ, ನಿರಂಜನ, ಇದು ಗದ್ಯಪಾಠ ಆಗಿದೆ. ನಾಲ್ಕನೆಯದು ಹರಕೆಗಳು, ಎ ಎನ್ ಮೂರ್ತಿರಾವ್, ಇದು ಕೂಡ ಗದ್ಯಪಾಠ ಆಗಿದೆ. ಒಟ್ಟು ಭಾಗ ಒಂದರಲ್ಲಿ ಎರಡು ಪದ್ಯಪಾಠಗಳು, ಎರಡು ಗದ್ಯಪಾಠಗಳನ್ನು ನೀಡಲಾಗಿದೆ. ಭಾಗ ಎರಡು, ಒಂದನೆಯದು ಒಲುಮೆ ಹೊನಲ ತಡೆಗಳು, ಪುತಿನ, ಇದು ಪದ್ಯಪಾಠವಾಗಿದೆ. ಎರಡನೆಯದು ಬೆಳಗು, ದರಾ ಬೇಂದ್ರೆ, ಇದು ಕೂಡ ಪದ್ಯಪಾಠವಾಗಿದೆ. ಮೂರನೆಯದು ಕುಬಿ ಮತ್ತು ಇಯಾಲ, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ, ಇದು ಗದ್ಯಪಾಠ ಆಗಿದೆ. ನಾಲ್ಕನೆಯದು ಬೆಟ್ಟದ ಭಾಗೀರಥಿ, ಭುವನೇಶ್ವರಿ ಹೆಗಡೆ, ಇದು ಕೂಡ ಗದ್ಯಪಾಠವಾಗಿದೆ. ಒಟ್ಟು ಭಾಗ ಎರಡರಲ್ಲಿ ಎರಡು ಪದ್ಯಪಾಠಗಳು, ಎರಡು ಗದ್ಯಪಾಠಗಳನ್ನು ನೀಡಲಾಗಿದೆ. ಭಾಗ ಮೂರು, ಒಂದನೆಯದು ಅವ್ವ, ಪಿ ಲಂಕೇಶ್, ಇದು ಪದ್ಯಪಾಠವಾಗಿದೆ. ಎರಡನೆಯದು ಗಂಗಾಮಾಯಿ, ಡಾಕ್ಟರ್ ಚಂದ್ರಶೇಖರ ಕಂಬಾರ, ಇದು ಕೂಡ ಪದ್ಯಪಾಠವಾಗಿದೆ. ಮೂರನೆಯದು ಮನುವಿನ ರಾಣಿ, ಕೊಡಗಿನ ಗೌರಮ್ಮ, ಇದು ಗದ್ಯಪಾಠವಾಗಿದೆ. ನಾಲ್ಕನೆಯದು ಗೊಡ್ಡು ಪುರಾಣದ ವೈಜ್ಞಾನಿಕ ಅಸ್ತ್ರ, ಯೋಗೇಶ್ ಮಾಸ್ಟರ್, ಇದು ಕೂಡ ಗದ್ಯಪಾಠವಾಗಿದೆ. ಭಾಗ ಮೂರರಲ್ಲಿ ಒಟ್ಟು ಎರಡು ಪದ್ಯಪಾಠಗಳು, ಎರಡು ಗದ್ಯಪಾಠಗಳನ್ನು ನೀಡಲಾಗಿದೆ. ಭಾಗ ನಾಲ್ಕು, ಶೂದ್ರ ತಪಸ್ವಿ, ಕುವೆಂಪು, ಇದು ಒಂದು ನಾಟಕವಾಗಿದೆ. ಒಟ್ಟಾರೆಯಾಗಿ ಬಿ ಸಿ ಎ ಹಾಗೂ ಬಿ ಸಿ ಎ ಡಾಟಾ ಸೈನ್ಸ್ನ ಒಂದನೇ ಸೆಮಿಸ್ಟರ್ನ ಪರಿವಿಡಿಯಲ್ಲಿ ಒಟ್ಟು ಆರು ಪದ್ಯಪಾಠಗಳು, ಆರು ಗದ್ಯಪಾಠಗಳು, ಒಂದು ನಾಟಕವನ್ನು ನೀಡಲಾಗಿದೆ.
ಈಗ ಎರಡು ಸಾವಿರದ ಇಪ್ಪತ್ತೈದು ಜನವರಿಯಲ್ಲಿ ನಡೆದ ಬಿ ಸಿ ಎ ಒಂದನೇ ಸೆಮಿಸ್ಟರ್ನ ಕನ್ನಡ ಭಾಷಾ ವಿಷಯದ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಪ್ರಶ್ನೆ ಪತ್ರಿಕೆಯು ಎಂಬತ್ತು ಅಂಕಗಳನ್ನು ಒಳಗೊಂಡಿದ್ದು ಪರೀಕ್ಷೆಯ ಅವಧಿ ಮೂರು ಗಂಟೆಗಳಾಗಿರುತ್ತದೆ. ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು ನಾಲ್ಕು ಮುಖ್ಯ ಮೇನ್ಗಳನ್ನು ನೀಡಲಾಗಿದೆ. ಒಂದನೇ ಮುಖ್ಯ ಮೇನ್ನಲ್ಲಿ ಎರಡು ಸಬ್ಮೇನ್ಗಳನ್ನು ನೀಡಲಾಗಿದೆ. ಅದರಲ್ಲಿ ಒಂದನೇ ಸಬ್ಮೇನ್ ಆ ನಲ್ಲಿ ಭಾವಾರ್ಥ ಬರೆಯಿರಿ, ಆರು ಅಂಕಗಳು. ಇಲ್ಲಿ ಪದ್ಯಭಾಗವನ್ನು ನೀಡಲಾಗಿದೆ. ಬಿ ಸಿ ಎ ಒಂದನೇ ಸೆಮಿಸ್ಟರ್ನಲ್ಲಿ ಒಟ್ಟು ಆರು ಪದ್ಯಪಾಠಗಳು ಇದ್ದಾವೆ. ಆ ಆರು ಪದ್ಯಪಾಠಗಳಲ್ಲಿ ಯಾವುದಾದರೂ ಒಂದು ಪದ್ಯದ ಒಂದು ಭಾಗವನ್ನು ಇಲ್ಲಿ ಭಾವಾರ್ಥ ಬರೆಯಿರಿ ಮೇನ್ನಲ್ಲಿ ನೀಡಲಾಗುತ್ತೆ. ಹಾಗಾದರೆ ಇಲ್ಲಿ ಯಾವ ಪದ್ಯದ ಭಾಗವನ್ನು ನೀಡಲಾಗಿದೆ ಅಂತ ನೋಡೋಣ. ಬನದ ಕರಡಿಗೆ ನಿಮ್ಮ ಭಗವದ್ಗೀತೆ ಬೇಡ, ನನ್ನವ್ವ ಬದುಕಿದ್ದು ಕಾಳು ಕಡ್ಡಿಗೆ, ದುಡಿತಕ್ಕೆ, ಮಕ್ಕಳಿಗೆ, ಮೇಲೊಂದು ಸೂರು ಅನ್ನ ರೊಟ್ಟಿ ಹಚಡಕ್ಕೆ, ಸರೀಕರ ಎದುರು ತಲೆ ಎತ್ತಿ ನಡೆಯಲಿಕ್ಕೆ. ಈ ಒಂದು ಪದ್ಯಭಾಗವನ್ನು ಪಿ ಲಂಕೇಶ್ ಅವರು ಬರೆದಿರುವ ಅವ್ವ ಪದ್ಯಪಾಠದಿಂದ ನೀಡಲಾಗಿದೆ. ಭಾವಾರ್ಥಕ್ಕೆ ಆರು ಅಂಕ. ಆಮೇಲೆ ಇಲ್ಲಿ ಯಾವುದೇ ಆಯ್ಕೆ ಇರೋದಿಲ್ಲ, ಕೊಟ್ಟಿರುವ ಪದ್ಯಭಾಗದ ಭಾವಾರ್ಥವನ್ನು ಬರೆಯಬೇಕು. ಒಂದನೇ ಮುಖ್ಯ ಮೇನ್ನ ಎರಡನೇ ಸಬ್ಮೇನ್ ಆ ನಲ್ಲಿ ಎರಡಕ್ಕೆ ಟಿಪ್ಪಣಿ ಬರೆಯಿರಿ. ಇಲ್ಲಿ ಟಿಪ್ಪಣಿ ಬರೆಯಲು ಯಾವ ಯಾವ ವಿಷಯಗಳನ್ನು ನೀಡಲಾಗುತ್ತೆ ಅಂದರೆ, ಪದ್ಯಪಾಠಗಳು ಗದ್ಯಪಾಠಗಳಲ್ಲಿ ಇರ್ತಕ್ಕಂತಹ ಕವಿಗಳ ಲೇಖಕರುಗಳ ಹೆಸರುಗಳನ್ನು, ಹಾಗೆ ಆ ಕಥೆಯಲ್ಲಿ ಬರುವಂತಹ ಪಾತ್ರಗಳನ್ನು, ವಿಷಯಗಳನ್ನು ಇಲ್ಲಿ ನೀಡಲಾಗುತ್ತೆ. ಇಲ್ಲಿ ಒಟ್ಟು ನಾಲ್ಕು ವಿಷಯಗಳನ್ನು ನೀಡಲಾಗಿರುತ್ತದೆ. ಯಾವುದಾದರೂ ಎರಡಕ್ಕೆ ಉತ್ತರವನ್ನು ಬರೆಯಬೇಕು. ಒಂದಕ್ಕೆ ಎರಡು ಅಂಕ. ಈ ಟಿಪ್ಪಣಿ ಬರೆಯಿರಿ ಮೇಲಿನಲ್ಲಿ ಒಟ್ಟು ನಾಲ್ಕು ಅಂಕ. ಹಾಗಾದರೆ ಇಲ್ಲಿ ಯಾವ ಯಾವ ವಿಷಯಗಳನ್ನು ನೀಡಲಾಗಿದೆ ಅನ್ನೋದನ್ನು ನೋಡೋಣ. ಒಂದನೆಯದು ಪುತಿನ. ಇದು ಒಂದು ಕವಿ ಪರಿಚಯ ಆಗಿದೆ. ಪರಿವಿಡಿಯಲ್ಲಿರುವಂತಹ ಒಲುಮೆ ಹೊನಲ ತಡೆಗಳು ಎಂಬ ಪದ್ಯಪಾಠದಿಂದ ಈ ಒಂದು ಕವಿ ಪರಿಚಯವನ್ನು ನೀಡಲಾಗಿದೆ. ಎರಡನೆಯದು ಕುವೆಂಪು. ಇದು ಕೂಡ ಕವಿ ಪರಿಚಯವಾಗಿದೆ. ಪರಿವಿಡಿಯಲ್ಲಿರುವಂತಹ ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು ಪದ್ಯದಿಂದ ಹಾಗೂ ಶೂದ್ರ ತಪಸ್ವಿ ಅನ್ನುವಂತಹ ನಾಟಕದಿಂದ ಈ ಒಂದು ಕವಿ ಪರಿಚಯವನ್ನು ನೀಡಲಾಗಿದೆ. ಮೂರನೆಯದು ಸೋಮ.
ಸೋಮ ಅನ್ನೋದು ಒಂದು ಪಾತ್ರದ ಹೆಸರಾಗಿದೆ. ನಿರಂಜನ ಅವರು ಬರೆದಿರುವ ಎಣ್ಣೆ ಚಿಮಣಿ ಎಣ್ಣೆ ಎಂಬ ಗದ್ಯಪಾಠದಿಂದ ಈ ಒಂದು ಪಾತ್ರವನ್ನು ನೀಡಲಾಗಿದೆ. ನಾಲ್ಕನೆಯದು ಬೆಟ್ಟಯ್ಯ. ಇದು ಕೂಡ ಪಾತ್ರದ ಹೆಸರಾಗಿದೆ. ಭುವನೇಶ್ವರಿ ಹೆಗಡೆ ಅವರು ಬರೆದಿರುವ ಬೆಟ್ಟದ ಭಾಗೀರಥಿ ಎಂಬ ಗದ್ಯಪಾಠದಿಂದ ಈ ಒಂದು ಪಾತ್ರವನ್ನು ನೀಡಲಾಗಿದೆ. ಒಟ್ಟು ನಾಲ್ಕು ವಿಷಯಗಳನ್ನು ನೀಡಲಾಗಿರುತ್ತೆ. ಯಾವುದಾದರೂ ಎರಡಕ್ಕೆ ಉತ್ತರವನ್ನು ಬರೆಯಬೇಕು. ಒಂದಕ್ಕೆ ಎರಡು ಅಂಕ. ಒಟ್ಟು ಟಿಪ್ಪಣಿ ಬರೆಯಿರಿ ಮೇನ್ನಲ್ಲಿ ನಾಲ್ಕು ಅಂಕಗಳು. ಎರಡನೇ ಮೇನನ್ನು ನೋಡೋಣ. ಆರು ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ. ಇಲ್ಲಿ ಒಟ್ಟು ಎಂಟು ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಪದ್ಯಪಾಠಗಳಿಂದ, ಗದ್ಯಪಾಠಗಳಿಂದ ಇಲ್ಲಿ ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಒಟ್ಟು ಎಂಟು ಪ್ರಶ್ನೆಗಳನ್ನು ನೀಡಲಾಗಿದ್ದು ಯಾವುದಾದರೂ ಆರು ಪ್ರಶ್ನೆಗೆ ಉತ್ತರವನ್ನು ಬರೆಯಬೇಕು. ಒಂದಕ್ಕೆ ಐದು ಅಂಕ. ಒಟ್ಟು ಎರಡನೇ ಮೇನ್ನಲ್ಲಿ ಮೂವತ್ತು ಅಂಕ. ಹಾಗಾದರೆ ಯಾವ ಯಾವ ರೀತಿಯ ಪ್ರಶ್ನೆಗಳು ಬಂದಿದ್ದಾವೆ ಅನ್ನೋದನ್ನು ನೋಡೋಣ. ಒಂದನೆಯದು, ಕಾಣಿಕೆ ಕವನದಲ್ಲಿ ಕನ್ನಡ ಪ್ರೀತಿ. ಈ ಒಂದು ಪ್ರಶ್ನೆಯನ್ನು ಬಿ ಎಂ ಶ್ರೀಕಂಠಯ್ಯ ಅವರು ಬರೆದಿರುವ ಕಾಣಿಕೆ ಎಂಬ ಪದ್ಯಪಾಠದಿಂದ ನೀಡಲಾಗಿದೆ. ಎರಡನೆಯದು, ಒಲುಮೆ ಹೊನಲಿಗಿರುವ ಅಡೆತಡೆಗಳು. ಈ ಒಂದು ಪ್ರಶ್ನೆಯನ್ನು ಪುತಿನ ಅವರು ಬರೆದಿರುವ ಒಲುಮೆ ಹೊನಲ ತಡೆಗಳು ಎಂಬ ಪದ್ಯಪಾಠದಿಂದ ನೀಡಲಾಗಿದೆ. ಮೂರನೆಯದು, ಗಂಗಾ ನದಿಯ ವ್ಯಂಗ್ಯ. ಈ ಒಂದು ಪ್ರಶ್ನೆಯನ್ನು ಡಾಕ್ಟರ್ ಚಂದ್ರಶೇಖರ ಕಂಬಾರ ಅವರು ಬರೆದಿರುವ ಗಂಗಾಮಾಯಿ ಎಂಬ ಪದ್ಯಪಾಠದಿಂದ ನೀಡಲಾಗಿದೆ. ನಾಲ್ಕನೇ ಪ್ರಶ್ನೆ, ಗೊಡ್ಡು ಪುರಾಣದ ವಿಡಂಬನೆ. ಈ ಒಂದು ಪ್ರಶ್ನೆಯನ್ನು ಯೋಗೇಶ್ ಮಾಸ್ಟರ್ ಅವರು ಬರೆದಿರುವ ಗೊಡ್ಡು ಪುರಾಣದ ವೈಜ್ಞಾನಿಕ ಅಸ್ತ್ರ ಎಂಬ ಗದ್ಯಪಾಠದಿಂದ ನೀಡಲಾಗಿದೆ. ಐದನೇದು, ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು ಕವನದ ಆಶಯ. ಈ ಪ್ರಶ್ನೆಯಲ್ಲೇ ಪದ್ಯದ ಹೆಸರನ್ನು ನೀಡಲಾಗಿದೆ. ಈ ಒಂದು ಪ್ರಶ್ನೆಯನ್ನು ಕುವೆಂಪು ಅವರು ಬರೆದಿರುವ ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು ಎಂಬ ಪದ್ಯಪಾಠದಿಂದ ನೀಡಲಾಗಿದೆ. ಆರನೇ ಪ್ರಶ್ನೆ, ಪಿ ಲಂಕೇಶ್ ಅವರ ಕವಿತೆಯಲ್ಲಿ ಅವ್ವನ ದುಡಿಮೆ. ಈ ಒಂದು ಪ್ರಶ್ನೆಯನ್ನು ಪಿ ಲಂಕೇಶ್ ಅವರ ಅವ್ವ ಎಂಬ ಪದ್ಯಪಾಠದಿಂದ ನೀಡಲಾಗಿದೆ. ಏಳನೇ ಪ್ರಶ್ನೆ, ಬೆಟ್ಟದ ಭಾಗೀರಥಿ ಪ್ರಬಂಧದ ಸ್ವಾರಸ್ಯ. ಈ ಒಂದು ಪ್ರಶ್ನೆಯನ್ನು ಭುವನೇಶ್ವರಿ ಹೆಗಡೆ ಅವರು ಬರೆದಿರುವ ಬೆಟ್ಟದ ಭಾಗೀರಥಿ ಎಂಬ ಗದ್ಯಪಾಠದಿಂದ ನೀಡಲಾಗಿದೆ. ಎಂಟನೇ ಪ್ರಶ್ನೆ, ಎಣ್ಣೆ ಚಿಮಣಿ ಎಣ್ಣೆ ಕಥೆಯಲ್ಲಿನ ಶೋಷಣೆ. ಈ ಒಂದು ಪ್ರಶ್ನೆಯನ್ನು ನಿರಂಜನ ಅವರು ಬರೆದಿರುವ ಎಣ್ಣೆ ಚಿಮಣಿ ಎಣ್ಣೆ ಎಂಬ ಗದ್ಯಪಾಠದಿಂದ ನೀಡಲಾಗಿದೆ. ಒಟ್ಟಾರೆಯಾಗಿ ಎರಡನೇ ಮೇನ್ನಲ್ಲಿ ಎಂಟು ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಯಾವುದಾದರೂ ಆರು ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಬೇಕು. ಒಂದಕ್ಕೆ ಐದು ಅಂಕ. ಒಟ್ಟು ಎರಡನೇ ಮೇನ್ನಲ್ಲಿ ಮೂವತ್ತು ಅಂಕಗಳು.
ಈ ಮೇನ್ನಲ್ಲಿ ಪದ್ಯಪಾಠಗಳಿಂದ ಗದ್ಯಪಾಠಗಳಿಂದ ಪ್ರಶ್ನೆಗಳನ್ನು ನೀಡಲಾಗುತ್ತದೆ. ಮೂರನೇ ಮೇನನ್ನು ನೋಡೋಣ. ಈ ಮೇನ್ನಲ್ಲಿ ಹತ್ತು ಅಂಕಗಳ ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಒಂದನೆಯದು, ಪ್ರೇಮಕ್ಕೆ ಕಣ್ಣಿಲ್ಲ ಎಂಬುದನ್ನು ಮನುವಿನ ರಾಣಿ ಕಥೆಯ ಹಿನ್ನೆಲೆಯಲ್ಲಿ ವಿವರಿಸಿ. ಈ ಒಂದು ಪ್ರಶ್ನೆಯನ್ನು ಕೊಡಗಿನ ಗೌರಮ್ಮ ಅವರು ಬರೆದಿರುವ ಮನುವಿನ ರಾಣಿ ಎಂಬ ಗದ್ಯಪಾಠದಿಂದ ನೀಡಲಾಗಿದೆ. ಎರಡನೇ ಪ್ರಶ್ನೆ, ಹರಕೆಗಳು ಪ್ರಬಂಧದಲ್ಲಿ ಮೌಢ್ಯತೆ ವೈಚಾರಿಕತೆಗಳ ಮುಖಾಮುಖಿಯನ್ನು ಚರ್ಚಿಸಿ. ಈ ಒಂದು ಪ್ರಶ್ನೆಯನ್ನು ಎ ಎನ್ ಮೂರ್ತಿರಾವ್ ಅವರು ಬರೆದಿರುವ ಹರಕೆಗಳು ಎಂಬ ಗದ್ಯಪಾಠದಿಂದ ನೀಡಲಾಗಿದೆ. ಮೂರನೇ ಪ್ರಶ್ನೆ, ಕುಬಿ ಮತ್ತು ಇಯಾಲ ಕಥೆಯ ಆಶಯವನ್ನು ವಿವರಿಸಿ. ಈ ಒಂದು ಪ್ರಶ್ನೆಯನ್ನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಿರುವ ಕುಬಿ ಮತ್ತು ಇಯಾಲ ಎಂಬ ಗದ್ಯಪಾಠದಿಂದ ನೀಡಲಾಗಿದೆ. ಒಟ್ಟು ಮೂರು ಅಥವಾ ನಾಲ್ಕು ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ವಿವರವಾಗಿ ಉತ್ತರಿಸಬೇಕು. ಒಂದಕ್ಕೆ ಹತ್ತು ಅಂಕ. ಒಟ್ಟು ಮೂರನೇ ಮೇನ್ನಲ್ಲಿ ಇಪ್ಪತ್ತು ಅಂಕಗಳು. ಈಗ ನಾಲ್ಕನೇ ಮೇನನ್ನು ನೋಡೋಣ. ಈ ನಾಲ್ಕನೇ ಮೇನ್ನಲ್ಲಿ ನಾಟಕಕ್ಕೆ ಸಂಬಂಧಿಸಿದಂತೆ ಮಾತ್ರ ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಈ ನಾಲ್ಕನೇ ಮೇನ್ನಲ್ಲಿ ಎರಡು ಸಬ್ಮೇನ್ಗಳನ್ನು ನೀಡಲಾಗಿದೆ. ಒಂದನೆಯದು, ಎರಡು ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ. ಈ ಮೇನ್ನಲ್ಲಿ ಐದು ಅಂಕಗಳ ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಒಂದನೆಯದು, ಅರಸಿಕೊಲ್ ಅರಗುಲಿಯನ್ ಹೇಳಿಕೆಯ ತಾತ್ವಿಕತೆ. ಎರಡನೆಯದು, ಬ್ರಾಹ್ಮಣ ಮಗನ ಸಾವು. ಮೂರನೆಯದು, ಶಂಭೂಕ. ಈ ಮೇನ್ನಲ್ಲಿ ಮೂರು ಅಥವಾ ನಾಲ್ಕು ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಯಾವುದಾದರೂ ಎರಡಕ್ಕೆ ಉತ್ತರ ಬರೆಯಬೇಕು. ಒಂದಕ್ಕೆ ಐದು ಅಂಕ. ಒಟ್ಟು ಈ ಮೇನ್ನಲ್ಲಿ ಹತ್ತು ಅಂಕಗಳು. ನಾಲ್ಕನೇ ಮುಖ್ಯ ಮೇನ್ನ ಎರಡನೇ ಸಬ್ಮೇನ್ ಆನಲ್ಲಿ ಒಂದು ಪ್ರಶ್ನೆಗೆ ವಿವರವಾಗಿ ಉತ್ತರಿಸಿ. ಇಲ್ಲಿ ಹತ್ತು ಅಂಕದ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಪ್ರಶ್ನೆಗಳನ್ನು ಯಾವ ರೀತಿ ಕೇಳಲಾಗಿದೆ ಅನ್ನೋದನ್ನು ನೋಡೋಣ. ಒಂದನೆಯದು, ವರ್ಣಾಶ್ರಮ ವ್ಯವಸ್ಥೆಯ ಕರಾಳತೆಯನ್ನು ಶೂದ್ರ ತಪಸ್ವಿ ನಾಟಕ ಹೇಗೆ ಪ್ರಸ್ತುತಪಡಿಸುತ್ತದೆ ವಿವರಿಸಿ. ಎರಡನೆಯದು, ಶೂದ್ರ ತಪಸ್ವಿ ನಾಟಕದ ಆಶಯವನ್ನು ಪರಿಚಯಿಸಿ. ಈ ಮೇಲ್ನಲ್ಲಿ ಒಟ್ಟು ಎರಡು ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಯಾವುದಾದರೂ ಒಂದಕ್ಕೆ ಉತ್ತರವನ್ನು ಬರೆಯಬೇಕು. ಹತ್ತು ಅಂಕಗಳು. ಈ ನಾಲ್ಕನೇ ಮೇನ್ನಲ್ಲಿ ಶೂದ್ರ ತಪಸ್ವಿ ನಾಟಕದಿಂದ ಮಾತ್ರ ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಒಟ್ಟಾರೆ ನಾಲ್ಕನೇ ಮೇನ್ನಲ್ಲಿ ಇಪ್ಪತ್ತು ಅಂಕಗಳು. ಒಟ್ಟಾರೆಯಾಗಿ ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು ನಾಲ್ಕು ಮೇನ್ಗಳನ್ನು ನೀಡಲಾಗಿದೆ. ಒಂದು, ಎರಡು, ಮೂರನೇ ಮೇನ್ನಲ್ಲಿ ಪದ್ಯಪಾಠಗಳಿಂದ ಹಾಗೂ ಗದ್ಯಪಾಠಗಳಿಂದ ಪ್ರಶ್ನೆಗಳನ್ನು ನೀಡಲಾಗುತ್ತದೆ ಅರವತ್ತು ಅಂಕಗಳಿಗೆ. ನಾಲ್ಕನೇ ಮೇನ್ನಲ್ಲಿ ನಾಟಕದಿಂದ ಇಪ್ಪತ್ತು ಅಂಕಗಳು. ಒಟ್ಟಾರೆಯಾಗಿ ಪರೀಕ್ಷೆ ಎಂಬತ್ತು ಅಂಕಗಳಿಗೆ ಇರುತ್ತದೆ.